ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತೊಂದು ಹೊಸ ಬ್ಲಾಗ್ ಮಾಡ್ತಾಯಿದ್ದೀನಿ. ಅದೇನಂತ ವಿಷಯ ನಿಮ್ಗಾಗಲೇ ಗೊತ್ತಾಗಿದೆ. ಹಾಗಾದರೆ ಬನ್ನಿ, ತಡ ಮಾಡೋದು ಯಾಕೆ, ಆ ಒಂದು ಗದ್ದೆಯನ್ನು ನೋಡ್ಕೊಂಬರೋಣ. ಆಲ್ರೆಡಿ ಗದ್ದೆ ಹತ್ರ ಬಂದಿದ್ದೀವಿ. ಈಗ ನಮ್ಮ ಫ್ರೆಂಡ್ ವಿನಯ್ ಕುಮಾರ್ ಅವರು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಈಗ ಹೊಲದ ಮಾಲೀಕರು ಇಲ್ಲೇ ಇದ್ದಾರೆ. ಅವರೇ ಒಂದು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ.
ನಿಮ್ಮ ಪ್ರೀತಿಯ ವಿನಯ್ ಕುಮಾರ್, ಪ್ರಗತಿಪರ ರೈತ. ಈ ಅಡಿಕೆಯಲ್ಲಿ ಅಡಿಕೆಯಲ್ಲಿ ಭತ್ತನೂ ಮಾಡ್ಬೋದಾ ಅನ್ನೋದನ್ನ ಒಂದ್ಸರಿ ಎಲ್ಲರೂ ಯೋಚನೆ ಮಾಡಿದ್ವಿ. ಇದನ್ನು ಮಾಡ್ಬೋದಾ ಅಂತ ಬಹಳ ಸರಿ ಅನ್ಕೊಂಡಿದ್ವಿ. ಇದನ್ನ ನಾವು ಮಾಡಿದೀವಿ. ಇಲ್ಲಿ ನೋಡಿ, ಅಡಿಕೆನ ಈ ತರ ಅಡಿಕೆ ತೋಟದಲ್ಲೂ ಸಹಿತ ಜೆಟ್ ಈ ತರ ಮೈಕ್ರೋ ಜೆಟ್ ಅಲ್ಲಿ ಫಿಕ್ಸ್ ಮಾಡಿ ಭತ್ತನೂ ಬೆಳಿಬೋದು. ಅಡಿಕೆಗೆ ಬ ಮಾಮೂಲಿ ಬ ಇದಕ್ಕಿಂತಾನು ಇದೊಂಥರ ಹೊಸದಾಗಿ ಹೊಸದಾಗಿ ನಾವೇ ಇದು ಮಾಡಿರೋದು. ನಮ್ಮ ಫ್ರೆಂಡ್ ಹೇಳಿದಾಗ ಮೊದ್ಲು ಏ ಬೇಡ ಹಾಗೆ ಹೀಗೆ ಅಂದ.
ಹುಡುಗ್ರೆ.
ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳಿ ಅವನ ಗದ್ದೆಯಲ್ಲೇ ನಾವು ಮಾಡ್ಸಿದೀವಿ. ನೋಡಿ, ಈ ತರ ಬರುತ್ತೆ. ಅಡಿಕೆಯಲ್ಲಿ ಭತ್ತನೂ ಸಹಿತನೂ ಮಾಡ್ಬೋದು. ಇದು ನಮ್ದೇ ರೈಸ್, ಶುಗರ್ ಕೇನ್ ರೈಸ್ ನ ಇದನ್ನ ಈ ತರ ಹಾಕ್ಸಿ ಮಾಡ್ಸಿದೀವಿ. ಅಡಿಕೆಯಲ್ಲೂ ಸಹಿತನು ಭತ್ತ ಬೆಳಿಬೋದು.
ಹ್ಮ್ ತಳೆ ತಳೆಸ ಒಂದ್ ಕಡೆ.
ನೋಡಿ, ಇದೇ ಈ ತರ ಮೈಕ್ರೋ ಮೈಕ್ರೋ ಜೆಟ್ ಮೂಲಕ ಈ ತರ ಜೆಟ್ ಸ್ಪ್ರಿಂಕ್ಲರ್ ನ ಹೈಟ್ ಮಾಡಿ ಇನ್ನೊಂದ್ ಸ್ವಲ್ಪ ಹೈಟ್ ಮಾಡ್ಬೇಕಾಯ್ತು.
ಹಾ,
ಹೈಟ್ ಮಾಡಿ ಸಹಿತನು ಜೆಟ್ ನ ಇದು ಮಾಡ್ಕೊಂಡ್ರೆ ಅಡಿಕೆಲ್ಲೂ ಸಹಿತ ಭತ್ತದ ಕೃಷಿನ ಬೆಳಿಬೋದು.
ಭತ್ತ ಬೆಳಿಬೋದು.
ಅಡಿಕೆಯಲ್ಲಿ ನೋಡೋ ಅಂತ ಇದು ಭತ್ತದಕ್ಕೂ ಬರುತ್ತೆ. ಒಂದೇ ಪೀಕಲ್ಲೇ ಇಂಟರ್ ಕ್ರಾಪ್ಟ್ ಆಗಿ ಅಡಿಕೆ ಬರೋ ಮಟ್ಟನು ಭತ್ತದ ದುಡಿಮೆಯನ್ನ ನಾವು ಮಾಡ್ಕೋಬಹುದು. ಇವರು ನಮ್ಮ ಫ್ರೆಂಡ್. ಇವರು ಈ ಭತ್ತನ ಯಾವ ತರ ಬೆಳೆದ್ರು, ಯಾವ ತರ ನಾವು ಮಾಡಿದ್ವಿ ಅನ್ನೋದ್ರ ಬಗ್ಗೆ ಇವರು ಗೈಡ್ ಲೈನ್ ಕೊಡ್ತಾರೆ.
ನನ್ನ ಹೆಸರು ಮಹಮ್ಮದ್ ಗೌಸ್ ಅಂದ್ಬಿಟ್ಟು. ನಮ್ಮದು ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಇಂಡುವಳ್ಳಿ ಎಂಬ ಗ್ರಾಮ. ಇದು ಭತ್ತ ಏನು ದೊಡ್ಡದೇನು ಕೆಲಸ ಏನು ಮಾಡಿಲ್ಲ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ರಾಗಿ ಬಿತ್ತಾರಲ್ಲ ಆ ಥರ ಬೀರಿ ಇದನ್ನ ರೋಟ್ರಿ ಹೊಡೆದಿರೋದಷ್ಟೇ. ಖರ್ಚು ಕಡಿಮೆ.
ಫಸ್ಟ್ ಎರಡು ಮಕ ಈ ಉದ್ದ ಅಡ್ಡ ರೋಟ್ರಿಗಳು ನೋಡ್ಕೊಂಡು ನೀಟಾಗಿ ಕೆಲಸ ಮುಗಿಸ್ಕೊಂಡು ಆಮೇಲೆ ಭತ್ತನ ನೀಟಾಗಿ ಬೀರಿದಾರೆ.
ಹೌದು,
ಬೀರಿ ಆಮೇಲೆ ಅದ್ರ ಮೇಲೆ ಮತ್ತೆ ಗೊಬ್ಬರ ಎಲ್ಲ ಹಾಕಿ ರೋಟ್ರಿ ಹೊಡೆದು ಮತ್ತೊಂದು ಮೈ ರೋಟ್ರಿ ಹೊಡೆದು ಹಾಗೆ ಬಿಟ್ಟು ಇದಕ್ಕೆ ಜೆಟ್ ಸ್ಪ್ರಿಂಕ್ಲರ್ ಜೆಟ್ ಇದೆಯಲ್ಲ ಅಲ್ಲಿ ತೋರಿಸಿ, ಅಲ್ಲಿ ಸ್ಪ್ರಿಂಕ್ಲರ್ ಜೆಟ್ ಇದೆಯಲ್ಲ, ಸ್ಪ್ರಿಂಕ್ಲರ್ ಜೆಟ್ ನ ಅಡಾಪ್ಟ್ ಮಾಡಿದೀವಿ.
ಮತ್ತೊಂದು ಮೈ ರೋಟ್ರಿ ಹೊಡೆದಿರೋದು.
ಇಪ್ಪತ್ತೊಂದು ದಿನ ಇದು ಹುಟ್ಟೋ ಮಟ್ಟ ಏನೂ ಕೆಲಸ ಇಲ್ಲ.
ಹೌದು,
ಇಪ್ಪತ್ತೊಂದು ದಿನಕ್ಕೆ ಇದಕ್ಕೆ ಒಂದು ಕಳೆ ಔಷಧಿ ಅಂತ ಬರುತ್ತೆ.
ಇಪ್ಪತ್ತು ದಿವಸದ ಒಳಗೆ ಒಳಗೆ ಹೊಡಿಬೇಕು ಅದನ್ನ.
ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತು ದಿನದ ಒಳಗೆ ಹೊಡಿಬೇಕು. ಅಡಿಕೆ ತೋಟದಲ್ಲಿ ಇಪ್ಪತ್ತು ಅಡಿಕೆ ಗಿಡಕ್ಕೆ ಯಾವುದೇ ತೊಂದರೆ ಆಗಲ್ಲ. ಒಳಗೆ ಔಷಧಿ ಹೊಡಿಬೇಕು. ಇಪ್ಪತ್ತು ದಿನದೊಳಗೆ ಔಷಧಿ ಹೊಡೆದ್ರೆ ಈ ತರ ಕಳೆ ಗಿಳೆ ಏನು ಇರಲ್ಲ. ಇದ್ರೊಳಗೆ ಕಳೆನೂ ನೋಡ್ಬೋದು, ಕಳೆ ಇರಲ್ಲ. ಭತ್ತನೂ ಅಷ್ಟೇ ನೋಡೋ ತರ ಬರುತ್ತೆ. ಅದ್ರ ಮೇಲೆ ಮಾಮೂಲಿ ಯಾವ ತರ ಔಷಧಿ ಗೊಬ್ಬರ ಮಾಡ್ತೀವಿ ಆ ತರ ಗೊಬ್ಬರ ಔಷಧಿ ಮಾಡ್ಬೋದು. ಅಡಿಕೆಯಲ್ಲೂ ಸಹಿತ ಭತ್ತ ಬೆಳಿಬೋದು ಅಂತ ನನ್ನ ಫ್ರೆಂಡ್ ತೋರ್ಸ್ಕೊಟ್ಟಿದ್ದಾರೆ. ತೋರ್ಸಿ.
ಎಲ್ಲ ರೈತರು ಮಾಡಂತದ್ದೇ ಇದು. ಏನ್ ಮಾಡೋದಕ್ಕೆ ಏನ್ ಕಷ್ಟ ಏನಿಲ್ಲ. ಇವಾಗ ಒಂದ್ ಎಕರೆಗೆ ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚಾಗತ್ತೆ, ಅರ್ಲು ಮಾಡ್ಬೇಕು ಅದು ಇದು ಅಂತ. ಇದೇನಿಲ್ಲ, ಕಷ್ಟಲ್ಲೇ ರೋಟ್ರಿ ಹೊಡೆಯೋದು, ಭತ್ತ ಬೀರೋದು, ಹಾಕೋದು.
ಭತ್ತ ಮಾಡ್ಬೇಕು ಅನ್ನೋದಿಲ್ಲ, ಭತ್ತ ಕೆತ್ತಬೇಕು ಅನ್ನಂಗಿಲ್ಲ, ಹಳಿ ಮಣ್ಣು ಹಾಕ್ಬೇಕು ಅನ್ನಂಗಿಲ್ಲ, ನೀರ್ ಮೇಂಟೆನೆನ್ಸ್ ಆಗ್ತಾ ಇಲ್ಲ ಅಂತಾನು ಅನ್ಕೊಳಂಗಿಲ್ಲ. ಭತ್ತನೂ ಸಹಿತ ಜಟ್ಟಲ್ಲಿ ಬೆಳಿಬೋದು. ಇಲ್ಲ ಅಂದ್ರೆ ಕೆಲವೊಂದ್ ಟೈಮ್ ನಮಗೆ ಅನ್ಸತ್ತೆ, ಅಯ್ಯೋ ಭತ್ತನೂ ಹಿಂಗ್ ಮಾಡ್ಬೇಕಾ, ನೆಟಾಗಿ ನೀರ್ ನಿಲ್ಸಂಗ್ ನಿಲ್ಸ್ಬೇಕು ಅನ್ನಂಗ. ಇದು ನೆಟೆ ನೀರ್ ನಿಲ್ಸಂಗ್ ನಿಲ್ಸಂಗೆ ಬರೀ ಜಟ್ಟಲ್ಲೂ ಸಹಿತ ಭತ್ತ ಬೆಳಿಬೋದು.
ಇವಾಗ ನೋಡ್ಬೋದು ನೀವು ಇಲ್ಲಿ ನೋಡಿ, ಸೊಂಟದ ಸೊಂಟದ ಮಟ್ಟಿಗೆ ಇದೆ ಇದು.
ಇದನ್ನ ಸ್ಟಾರ್ಟಿಂಗ್ ಒಂದ್ ಟೈಮಲ್ಲಿ ಫಸ್ಟ್ ಅಂದ್ರೆ ಸೊಂಟದ ಹೈಟ್ ಅಲ್ಲಿ ಇದೆ ಇದು.
ಸೊಂಟದ ಮಟ್ಟಿಗೆ ಇದೆ ಇದು ಇವಾಗ.
ಇದು ಶಾಂಪಲ್ಲಿಗಾಗಿ ಈಗ ಒಂದ್ ಎಕರೆ ಮಾಡಿದೀವಿ. ಇನ್ನು ಮುಂದಿನ ವರ್ಷ ನಮ್ ಫ್ರೆಂಡ್ ಇನ್ನೂ ಜಾಸ್ತಿ ಮಾಡ್ತಾರೆ, ನಾವು ಇನ್ನೂ ಜಾಸ್ತಿ ಜನಕ್ಕೆ ಹೇಳಿ ಮಾಡಿಸ್ತೀವಿ. ಇದು ಚಿಕನ್ ರೈಸ್ ಅಂತ, ಇದು ಉದ್ದ ತಳಿ ಭತ್ತ. ಇದರಲ್ಲಿ ಹುಲ್ಲು ಜಾಸ್ತಿ ಆಗಕ್ ಕೊಡಲ್ಲ. ಈ ವರ್ಷ ನೀರಿನ ಅಭಾವ ಆಗಿದ್ದಕ್ಕೆ ಸ್ವಲ್ಪ ನೀರ್ ಕಮ್ಮಿ ಆದ್ರೂ ಈ ತರ ಬೆಳೆದಿದೆ. ಮುಂದಕ್ಕೆ ಇನ್ನೂ ಚೆನ್ನಾಗೂ ಬೆಳೆಯತ್ತ. ಇದನ್ನ ಒಳ್ಳೆ ನೀರು ಇರೋ ಜಾಗದಲ್ಲಿ ಹಾಕೋದು ಅಂದ್ರೆ ಇನ್ನೂ ಚೆನ್ನಾಗತ್ತೆ. ಅಡಿಕೆ ಬೇಸಿಗೆಯಲ್ಲಿ ನಾವು ಜಟ್ಟಲ್ಲೂ ಭತ್ತ ಬೆಳಿಬೋದು ಅಂತ ತೋರ್ಸ್ಕೊಟ್ಟಿರೋ ಮೆಥಡ್ ಇದು.
ಇದು ಬ್ಯಾಸ್ ಬ್ಯಾಸ್ಗೆ ಬೆಳೆ ಅಣ್ಣ ಇದು. ಈ ಈ ಬರಗಾಲದಲ್ಲಿ ಇದು ಬ್ಯಾಸ್ಗೆ ಬೆಳೆನೇ ಅದು.
ಬೇಸಿಗೆ ಬೆಳೆನೇ ಇದು, ಬೇಸಿಗೆ ಬೆಳೆನೇ. ಇಂಥ ಬೇಸಿಗೆ ಬೆಳೆಯಲ್ಲೂ ಸಹಿತ ಜಟ್ಟಲ್ಲೂ ಭತ್ತ ಬೆಳಿಬೋದು ಅಂತ ತೋರ್ಸ್ಕೊಟ್ಟಿರ್ತೀವಿ ಅಷ್ಟೇ.
ಓಕೆ, ಧನ್ಯವಾದ.
ಧನ್ಯವಾದ.